ಇದು ನಮ್ಮ ಬದುಕಿನ ಅತ್ಯಂತ ದೊಡ್ಡ ವಸ್ತು, ಸ್ವತ್ತು. ದೇವರು ಬಂದಿದ್ದಾನೆ ಮನೆಗೆ ಅಂತ ಗೊತ್ತಾದಾಗ ಆ ಭಾವನೆಯಲ್ಲಿ ಬೇರೆ ಎಲ್ಲ ಮರ್ತೋಯ್ತು ಅವನಿಗೆ. ಗಟ್ಟಿಯಾಗಿ ಅಪ್ಪಿಕೊಂಡು ನಮಸ್ಕಾರ ಮಾಡುವ ಹಾಗೆ ಅವನನ್ನು ಹೇಳ್ತಾನೆ, ಸ್ವಾಗತಂ ಖಲು ತೇ ವೀರ ರಾಮಧರ್ಮಭೃತಾಂವರ ಆಶ್ರಮೋಯಂ ತ್ವಯಾಕ್ರಾಂತಃ ಸನಾಥ ಇವ ಸಾಂಪ್ರತಂ. ಅಬ್ಬ, ಈಗ ಈ ಆಶ್ರಮ ಸನಾಥ, ಇದಕ್ಕೊಬ್ಬ ಒಡೆಯ ಇದ್ದಾನೆ ಅಂತ ಅನ್ನಿಸ್ತು. ಇಲ್ಲಿ ತನಕ ಇದೊಂದು ಅನಾಥ ಪ್ರಜ್ಞೆಯಿಂದ ಕಾಡ್ತಾ ಇತ್ತು. ಯಾರೂ ಇಲ್ಲದಕ್ಕೆ ಹೇಳೋರಿಲ್ಲ, ಕೇಳೋರಿಲ್ಲ, ದಿಕ್ಕಿಲ್ಲ, ದೆಸೆ ಇಲ್ಲ. ಒಂದು ಕಡೆಯಿಂದ ಇದಕ್ಕೆ ಏನಾದರೂ ರಕ್ಷಣೆ ಇದೆ ಅಂತ ಒಂದು ಭಾವ ಬಂದರೆ, ಈಗ ನೀನು ಹೆಜ್ಜೆ ಇಟ್ಟ ಕ್ಷಣದಿಂದ ಇದಕ್ಕೊಂದು ರಕ್ಷಾ ಕವಚ ಹುಟ್ಟಿತು. ಅದರಿಂದಾಗಿ ಸ್ವಾಗತಂ, ನೀನು ಬಂದದ್ದು ತುಂಬ ಸಂತೋಷ ಆಯಿತು. ಸ್ವಾಗತಂ, ನೀನು ಬಂದದ್ದು ಸಂತೋಷ ಆಯಿತು, ಬನ್ನಿ. ಧರ್ಮಭೃತಾಂವರ, ಧರ್ಮವನ್ನು ನಡೆಸಿಕೊಡುವವರಲ್ಲಿ ಅತ್ಯಂತ ಶ್ರೇಷ್ಠ. ಅಂದರೆ ನಾವು ಬಂದಾಗ ಅದು ಕನ್ನಡದಲ್ಲಾಗುವಾಗ ಸರಿಯಾಗಿ ಹೇಳ್ತೇವೆ ನಾವು, ಸ್ವಾಗತಂ, ಸ್ವಾಗತವನ್ನು ಹೇಳುವುದು, ಸ್ವಾಗತ ಅಂದರೆ ನೀವು ಬನ್ನಿ, ಬಂದಿದ್ದು ಸಂತೋಷ ಆಯಿತು ಅಂತಲೇ ಹೇಳುವುದು. ಅದು ಕೆಲವೊಮ್ಮೆ ನಾವು ಭಾಷಣದಲ್ಲಿ ಹೇಳುವಾಗ ನಾವು ಸ್ವಾಗತವನ್ನು ಬಯಸುತ್ತೇವೆ, ಸ್ವಾಗತವನ್ನು ಹೇಳಲು ಬಯಸುತ್ತೇವೆ ಹೇಳುವುದೇ ಇಲ್ಲ, ಹೇಳಲಿಕ್ಕೆ ನಾವು ಬಯಸುವುದಷ್ಟೇ. ಸ್ವಾಗತವನ್ನು ಹೇಳಬೇಕಲ್ವ, ಸ್ವಾಗತಂ, ನೀವು ಬಂದದ್ದು ಸಂತೋಷ ಆಯಿತು. ಆ ಶಬ್ದ ಬರದೇ ಇದ್ದರೆ ಕನಿಷ್ಠ ಪಕ್ಷ ಸ್ವಾಗತ, ನಿಮಗಿದೋ ಸ್ವಾಗತ ಅಂತ ಇದು ಪೂರ್ತಿ ಹೇಳಬೇಕು. ಹಾಗೆ ಧನ್ಯವಾದಗಳನ್ನು ಹೇಳಲು ಬಯಸುತ್ತೇನೆ, ಧನ್ಯವಾದ, ನೀವು ಕೃತಕೃತ್ಯರಾಗಿದ್ದೇವೆ, ನೀವು ಬಂದದ್ರಿಂದ ನಾವು ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ವೋ, ಎಂಥವರ ನಡುವಲ್ಲಿ ನಾವು ಇರಬೇಕು ಅಂತ ಅಂದ್ಕೊಂಡಿದ್ವೋ ಆ ಕೆಲಸ ಇವತ್ತು ಕೃತಂ ಕೃತ್ಯಂ, ಯತ್ ಕೃತ್ಯಂ ತತ್ ಕೃತಂ, ಯಾವುದು ಮಾಡಬೇಕಿತ್ತೋ ಅದು ಮಾಡಿ ಆಯಿತು. ನೀವು ಬಂದದ್ರಿಂದ ನಾವು ಧನ್ಯರಾದೆವು. ಧನ್ಯವಾದ ಹೇಳೋದು ಅಂದ್ರೆ ಏನು? ನೀವು ಬಂದದ್ರಿಂದ ನಾವು ಧನ್ಯರಾದೆವು ಅಂತ ಹೇಳೋದು. ನಿಮಗೆ ಧನ್ಯವಾದ, ಆ ಧನ್ಯವಾದ ಶಬ್ದವೇ ಹೇಗೆ ಬಂತು ಅಂತ ಅನ್ನೋದು ದೊಡ್ಡ ಪ್ರಶ್ನೆ. ಆದರೂ ಕನಿಷ್ಠ ಪಕ್ಷ ನಿಮ್ಮ ಉಪಸ್ಥಿತಿಯಿಂದ ನಾವು ಧನ್ಯರಾದೆವು ಹೀಗಾದರೂ, ಅಥವಾ ಕೃತಜ್ಞತೆಗಳು, ನೀವು ಬಂದದ್ದು ತುಂಬ ಸಂತೋಷ ಆಯಿತು ಅಂತ ಹೀಗೆ ಹೇಳಿದರೆ ಮಾತ್ರ ಅದು ಹೇಳಿದ ಹಾಗಾಯಿತು. ಇಲ್ಲ ಅಂದರೆ ಶಬ್ದಗಳು ಮಾತ್ರ, ಸ್ವಾಗತ ಭಾಷಣ, ಧನ್ಯವಾದ ಸಮರ್ಪಣೆ ಅಂತ ಎರಡು ಶಬ್ದ ಇರುತ್ತಷ್ಟೇ. ಅದು ಅವರಿಗೆ ಹೇಳುವುದಿಲ್ಲ, ಅವರು ಬಂದದ್ದು ಗೊತ್ತೂ ಆಗಲಿಲ್ಲ ಅನ್ನೋ ಹಾಗೇನೆ ಮುಗಿದು ಹೋಗ್ಬಿಡುತ್ತೆ.